ಹೌದಾ? ಹಾಂ, ವಂಕೈಯಿಂದ ಬಿಟ್ಟು ಇನ್ನೆಲ್ಲಿಕ ಮೇಲೆ ತೆಂಗಿನ ಮರವರೆಗೂ ಆಯ್ತಾ? ಹಾಂ, ಇನ್ನೂ ಆ ಕಡೆ ಆಯ್ತಾ? ಏನು ಸಮಯ ಯಾವಾಗಾದರೂ ಕೋಟ್ಯಾಧೀಶ್ವರಿ ನೀವು. ಸ್ವಾಮಿ ಶರಣಂ. ನೋಡಿ, ಸ್ವಾಮಿಗಳು ಆಲೂಗಡ್ಡೆ ಐತೆ ಅಂತ ಬಾ ಅಂತ ಹೇಳಿದ್ರು. ಇಲ್ಲಿ ಸ್ವಾಮಿಗೆ ಸ್ವಾಮಿಗೆ ಗೊತ್ತಿಲ್ಲ, ಇಲ್ಲಿ ಎತ್ತಕ್ ಬಿಟ್ಟವ್ರೆ. ಸ್ವಾಮಿಗೆ ಗೊತ್ತಿಲ್ಲಂತೆ, ಮಾರಕ್ ಬಿಟ್ಟವ್ರಂತೆ. ಇವಾಗ ಸ್ವಾಮಿ ಮನೆಗೆ ಐತೆ ಅಂತ ಹೇಳ್ತಾರೆ. ಮನೆಗೆ ಹೋಗೋಣ ಬನ್ನಿ, ನೀವು ಬರಬೇಡಿ, ನಾವು ಹೋಗಿ ಬರ್ತೀವಿ. ನಮ್ಮ ಡೇವಿಡ್ ಡೇವಿಡ್ ಅನ್ನೋರು ಟಮಾಟೆ ಕೀಳ್ತಾವ್ರೆ, ಸ್ವಾಮಿಗಳು ಹಸಿಮೆಣ್ಸಿಕಾಯಿ ಬಿಡಿಸವ್ರೆ. ನಾನು ಇಷ್ಟು ಬಿಡಿಸ್ನೆ, ಇನ್ನೂ ಬಿಡಿಸ್ಕೊಳ್ಳೋಣ ಅಂತ ಕೈ ಹಾಕ್ತಾ ಇದ್ದೀನಿ. ಚೆನ್ನಾಗಿರೋವೆಲ್ಲ ಹುಡುಕ್ತಾ ಇದ್ದೀನಿ. ಎಲ್ಲ ಸ್ವಾಮಿಗಳು ಕೊಡ್ತಾರೆ ನಂಗೆ ಕೇಕ, ನಮ್ಮ ಹತ್ರ ಕವರ್ ಇಲ್ಲ, ಅದಕ್ಕೆ ನನ್ನ ಜೋಬಿಯಾಗ ಹಾಕ್ತಾರೆ. ಇಲ್ಲಾಂದರೆ ಸ್ವಾಮಿಗಳು ಜರ್ಕಿನಾಗ ಹಾಕ್ತಾರಂತೆ. ಸ್ವಾಮಿಗಳು ಹಸಿಮೆಣ್ಸಿಕಾಯಿ ಕೀಳ್ತಾವ್ರೆ, ಕಿತ್ಕೋರಿ ಅಂತ ಹೇಳ್ತಾನೆ. ಸರಿ ಅಂತ ನಾನು ಕಿತ್ಕೊಂತಾ ಇದ್ದೀನಿ.
ಕೀಳ್ತಾವ್ರೆ, ಬಿಡಿಸ್ತಾವ್ರೆ.
ನಮ್ಮ ಡೇವಿಡ್ ಸ್ವಾಮಿಗಳು ಟಮಾಟ ಬಿಡಿಸ್ತಾವ್ರೆ, ಅದ್ ನೋಡಿ ಬಿಡಿಸ್ಕೊಂತಾವ್ರೆ. ಅದು ಹಣ್ಣಾಗಿರೋ ಮಾತ್ರ ಬಿಡಿಸ್ಕೊಂತಾವ್ರೆ, ಹಸಿ ಹಂಗೆ ಬಿಡ್ತಾವ್ರೆ. ಈಗ ನೋಡಿ ಎಲ್ಲ ಬಿಡಿಸಿದೀವಿ. ಬಿಡಿಸಿದ್ರೆ ಇಷ್ಟ ಬಿಡ್ಸಕ್ಕಾಗಿದೆ ನಮ್ಮ ಕೇಗ.
కదా అంతా వాళ్ళు ఉండేటప్పుడు వాళ్ళు ఇది తెలిసేలేదు.
ఏం క్రికెట్ క్వశ్చన్.
అట్లే నీకు చాకేం అవసరం లేదు, అట్లే తీసుకోవచ్చు. మహేంద్ర కాయ చాకు ఇల్దిరానే ತೆಂಗಿನಕಾಯಿ ಕೀಳ್ತಾವ್ರೆ. ಹಾ, ಆ ಕಡೆ ಸ್ವಾಮಿ ಹೂವು ಕೀಳ್ತಾವ್ರೆ, ಈ ಕಡೆ ಮಹೇಂದ್ರ ತೆಂಗಿನಕಾಯಿ ಕೀಳ್ತಾವ್ರೆ. అవునా, వచ్చేదా?
ఇవి అవుకిన చిన్నగా ఉంటుందా?
ಹ್ಮ್ ಒಂದು సైజ్ సాలేడండి. ఇంటికి అయితే ఎవరైనా ఎత్తుకుంటారా?
అంతే.
మరి మూడు తాగుతాను రండి, సారీ రండి.
చాలు. ఒకటే తాగినదంతా బాగా వచ్చింది.
ಹ್ಮ್
చాలు పెట్టు.
నీళ్ళు కొట్టండి స్వామి, కొబ్బరి వద్దు. నీళ్ళు నీళ్ళు.
అంతా నీళ్ళే. కొట్టుకుంటారా ఇక్కడ కూడా? కింద పడిపోయి పగలపోతుంది కదా. చూడండి.
నువ్వు బాగా రావాలి నువ్వు.
వద్దు వద్దు, ನನಗೆ వద్దు, ಬರೀ ಕೊಟ್ಟేది మాత్రం సార్.
ಲವ್, ನೀ ಚೆನ್ನಾಗಿ ಬರ್ಬೇಕು. ಡೇವಿಡ್ ಹೊಡಿತಾವ್ರೆ. ನೆನ್ನೆ ನನ್ನ ಕೈಗೆ ಹಿಂಗೆ ಹೊಡಿಯೋಕ್ಕಾಗಿಲ್ಲ. ವಾ ವಾ, ವಂಡರ್ಫುಲ್. ಫಸ್ಟ್ ಸ್ವಾಮಿಗಳು ಕುಡಿತಾವ್ರೆ, ನೆಕ್ಸ್ಟ್ ಡೇವಿಡ್ ಅನ್ ಕುಡಿತಾನೆ, ಆಮೇಲೆ ನಮ್ಗೆ ಕೊಡ್ತಾರೆ. ಅದು ಹೋಗೈತೆ ಸ್ವಾಮಿ, ಹೊಡೆದೈತೆ ಅದು. ಹ್ಞೂ ಸ್ವಾಮಿಗಳು ಕುಡಿತಾರೆ ಫಸ್ಟ್ ಟೈಮ್ ಎಳ್ನೀರು.
ಹ್ಮ್ ಸೂಪರ್.
ಮಾಲೆ ಆಗ್ತದೆ ಇವಾಗ. ಹ್ಞೂ ಚೆನ್ನಾಗಿರುತ್ತೆ ಸ್ವಾಮಿ, ಸೂಪರ್ ಆಗೈತೆ ಅಂತ ಹೇಳ್ತಾರೆ ಸ್ವಾಮಿಗಳು. ಡೇವಿಡ್ ಅಂತ ಎಕ್ಸ್ಪೀರಿಯನ್ಸು ನಮ್ಗಿನ್ನ ಜಾಸ್ತಿ ದೊಡ್ಡವನಲ್ಲ, ಅದಕ್ಕೆ ಹೊಡಿತಾರೆ.
ಎಕ್ಸ್ಪೀರಿಯನ್ಸ್ ಇಲ್ಲಪ್ಪ, ಎಕ್ಸ್ಪೀರಿಯನ್ಸ್ ಎಂಥದ್ದು ಇಲ್ಲ.
చీనాలో సేమ్ ఇట్లా శాఖల్లో వస్తుంది. శాఖల్లో కోసం చూస్తే టెంకలు ఇవే.
ಅದೇ ಸರ್.
ఎత్తుಬಿಟ್ರು.
ತಿಂದವ್ರೆ ಡೇವಿಡ್ ಅಣ್ಣವರು, ಕೊಬ್ಬರಿ ತಿಂದವ್ರೆ. ನನಗೆ ಹೊಡಿಯಕ್ಕ ಕೊಟ್ಟಿದ್ದೀನಿ, ಕೊಬ್ಬರಿ ತೆಕ್ಕೊಡಿ ಅಂತ. ನಾನು ಅವರು ಡೇವಿಡ್ ಅಣ್ಣವರು ತುಂಬ ಸ್ವೀಟ್ ಆಗೈತೆ ಅಂತ ಹೇಳ್ತಾವ್ರೆ,
ತುಂಬಾ ಸ್ವೀಟ್ ಆಗಿದೆ.
ಕೊಡಲ್ಲ.
ನನಗೆ ಕೊಡಲ್ಲ ಅಂತ ಹೇಳ್ತಾವ್ರೆ.
ఒక మాన ఎక్కి ఇదేదో వచ్చిన దానికి సరే ఇసుడిసి దిగేసి ఇదంతా తరిసి తిరిగి మళ్ళీ ఎక్కాలంటే ఎక్కలేదు, మానే ఎక్కలేదు.
ಒಂದ್ಸತಿ ಹಂಗಾಗೋಗಿತ್ತೆ ನಿಮ್ಗೆ. ಓ ನಿಧಾನ.
పుల్ల పుల్ల పుల్ల.
ಹ್ಞೂ
సಮೇತ
ಹ್ಞೂ
ಯಾಕೆ?
ಇಲ್ಲ ಉಂಡೆ ಕಂಡ ಏಮ್ ಏಮ್.
ಪರವಾಗಿಲ್ಲ.